ಇದು ಸಾಮಾನ್ಯ ಕಥೆಯಲ್ಲ, ಇದು ನಿಜಕ್ಕೂ ಸಂಭವಿಸಿದ ಒಂದು ಘಟನೆ. ಒಂದು ರೈಲು, ಒಂದು ಮೌನದ ರಸ್ತೆ ಮತ್ತು ಮರಳಿ ಬಂದಿರದ ಒಬ್ಬ ಪ್ರಯಾಣಿಕನ ಕತೆ. ಭಾರತದ ರೈಲು ಮಾರ್ಗಗಳಲ್ಲಿ ಅನೇಕ ವಿಚಿತ್ರ ಘಟನೆಗಳು ದಾಖಲಾಗಿದೆ. ಆದರೆ 2008ರ ಅಮಾವಾಸ್ಯೆಯ ರಾತ್ರಿ ನಡೆದ ಈ ಘಟನೆಯ ಬಗ್ಗೆ ಇಂದಿಗೂ ಯಾರೂ ಪ್ರಶ್ನಿಸಲು ಧೈರ್ಯ ಮಾಡಿಲ್ಲ. ಇದು ಕೊನೆಯ ರೈಲು, ಇದು ನಾಪತ್ತೆಯಾದ ಆತ್ಮದ ಪ್ರಯಾಣ. ಕರ್ನಾಟಕ ಮಹಾರಾಷ್ಟ್ರ ಗಡಿಯ ಹತ್ತಿರ ಇರುವ ಕಲ್ಲೂರು ಅನ್ನೋ ಚಿಕ್ಕ ಸ್ಟೇಷನ್. ರಾತ್ರಿ 1:20ಕ್ಕೆ ಮಾತ್ರ ಬರುತ್ತಿದ್ದ ಒಂದೇ ಒಂದು ರೈಲು, ಗದಗ್ಗಿಂದ ಮುಂಬೈ ಪ್ಯಾಸೆಂಜರ್ಸ್. ಆದರೆ ಆ ರಾತ್ರಿ ಅಮಾವಾಸ್ಯೆ, ಗಾಳಿ ಸಂಪೂರ್ಣವಾಗಿ ನಿಂತಿತ್ತು. ಸ್ಟೇಷನ್ ಲೈಟ್ ಅರ್ಧ ಮಿಂಚಿ ಅರ್ಧ ಸತ್ತು ಹೋಗಿದಂತೆ ಆಗಿದ್ದವು. ಸ್ಟೇಷನ್ ಮಾಸ್ಟರ್ ಶೇಖರ್ ತನ್ನ ಕಾಗದ ಪತ್ರ ಮುಗಿಸುತ್ತಿದ್ದ. ಅಕಸ್ಮಾತ್ ಪ್ಲಾಟ್ಫಾರ್ಮ್ ಮೇಲೆ ನಿಧಾನವಾಗಿ ಕೇಳಿಬಂದ ನಡೆಯುವ ಶಬ್ದ ಅವನಿಗೆ ಕೇಳುತ್ತದೆ. ಅವನು ತಿರುಗಿ ನೋಡಿದ. ಒಬ್ಬ ಯುವಕ, ಬಿಳಿ ಶರ್ಟ್, ಕಪ್ಪು ಬ್ಯಾಗ್, ಕಣ್ಣುಗಳಲ್ಲಿ ತುಂಬಾ ಒತ್ತಡ. ಸರ್, ಕೊನೆಯ ರೈಲು ಬರುತ್ತಾ ಅಂತ ಅವನು ಕೇಳಿದ. ಶೇಖರ್ ತಲೆಯಾಡಿದ. ಬರುತ್ತೆ, ಆದರೆ ಇವತ್ತು ಏನೋ ಅರೇಂಜ್ ಆಗಿದೆ ಅಂತ ಹೇಳ್ತಾನೆ. ಯುವಕ ನಗುತ್ತಾ, ಅದು ಬೇರೆ ಬರಬೇಕು ಸಾರ್, ನನಗೆ ಆ ರೈಲು ಬೇಕು ಅಂತ ಹೇಳುತ್ತಾನೆ. ಶೇಖರ್ ಮನಸ್ಸಿನಲ್ಲಿ ಒಂದು ಅನುಭವ, ಈ ಹುಡುಗನಿಗೆ ಏನೋ ತುರ್ತು ಕಾರಣ ಇದೆ ಅಂತ. 1:20ಕ್ಕೆ 5 ನಿಮಿಷ ಬಾಕಿ ಇತ್ತು. ದೂರದ ಹಳ್ಳಿಗಳಿಂದ ಟಣ್ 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 ಅಂತ ಒಂದು ಚಕ್ರದ ಶಬ್ದ ಬರುತ್ತದೆ. ಮಂಜು ಹೊಗೆಯೊಳಗೆ ರೈಲು ನಿಧಾನವಾಗಿ ಸ್ಟೇಷನ್ಗೆ ಬರುತ್ತೆ. ಆದರೆ ಅದು ಆ ಕಾಲದ ರೈಲು ಅಲ್ಲ, ಅದು ಈ ಕಾಲದ ರೈಲು ಅಲ್ಲ. ಬೋಗಿಗಳ ಬಣ್ಣ ಜೀರ್ಣಗೊಂಡಿತ್ತು, ಜಾಲಗಳಲ್ಲಿ ಹಳೆಯ ಒದ್ದೆಯ ಗುರುತು ಮತ್ತು ಒಳಗೆ ಏನೋ ಒಂದು ಲೈಟ್ ಇಲ್ಲ. ಯುವಕ ಆತ್ಮವಿಶ್ವಾಸದಿಂದ ಮುಂದೆ ಹೆಜ್ಜೆ ಹಾಕಿದ. ಶೇಖರ್ ಕೂಗಿದ, ವೇಟ್, ಈ ರೈಲು ಸರಿ ಇಲ್ಲ ಅನಿಸ್ತಿದೆ ಅಂತ. ಆದರೆ ಯುವಕ ಕೇಳಲಿಲ್ಲ. ಆತ S7 ಬೋಗಿಗೆ ಏರಿದ. ರೈಲು ಸಿಟಿ ಒಡೆದು ಹೊರಟಿತು. ಶೇಖರ್ ವಿಚಿತ್ರವಾಗಿ ನೆಲಕ್ಕೆ ನೆಟ್ಟಗೆ ನೋಡಿದ. ಈ ರೈಲು ಇಂದು ಬರೋದಾಗಿ ಯಾರೂ ಮೆಸೇಜ್ ಕಳಿಸಿರಲಿಲ್ಲ. 10 ನಿಮಿಷದ ನಂತರ ಸ್ಟೇಷನ್ ಲ್ಯಾಂಡ್ಲೈನ್ ಜೋರಾಗಿ ರಿಂಗಣಿಸಿತು. ಶೇಖರ್ ರಿಸೀವರ್ ತೆಗೆದ. ಆದರೆ ರಿಸೀವರ್ನಲ್ಲಿ ಒಂದು ಕುಳುಕು ಧ್ವನಿ. ಕಪ್ಪು ಬ್ಯಾಗ್ ಹಿಡಿದ ಒಬ್ಬ ಯುವಕ ಇದ್ದಾನಾ ಅಂತ ಹೇಳ್ತಾರೆ. ಶೇಖರ್ ಅದಕ್ಕೆ, ಹೌದು ಮೇಡಮ್, ಈಗನೇ ಹೋದ ಅಂತ ಹೇಳ್ತಾರೆ. ಅವಳ ಧ್ವನಿ ನಡುಗದಿಂದ, ಸರ್, ಅವರು ನಿನ್ನೆ ರಾತ್ರಿ ಮೃತಪಟ್ಟಿದ್ದಾರೆ ಅಂತ ಹೇಳುತ್ತಾಳೆ. ಶೇಖರ್ಗೆ ನಿಶಬ್ದ. ಅವರು ನಮ್ಮ ಸಂಬಂಧಿ, ಇಂದು ಅಂತಿಮ ಕ್ರಿಯೆ, ದಯವಿಟ್ಟು ಯಾರನ್ನು ಆ ರೈಲಿಗೆ ಹತ್ತಿಸಬೇಡಿ, ಅದು ಬದುಕಿರುವರಿಗಾಗಿ ಅಲ್ಲ ಸರ್ ಅಂತ ಹೇಳುತ್ತಾರೆ.
ಅದಾದ ಮೇಲೆ ಫೋನು ಟಕ್ ಅಂತ ಕಟ್ಟಾಗ್ಬಿಡುತ್ತದೆ. ಶೇಖರ್ ಬೆಚ್ಚಿ ಬಿದ್ದ. ಶೇಖರ್ ದಡದಡನೆ ಆಫೀಸ್ ಒಳಗೆ ಓಡಿ ಹಳೆಯ ರೆಕಾರ್ಡ್ ತೆಗೆದ. 2002ರ ಕಲ್ಲೂರು ಲ್ಯಾಂಡ್ ಸ್ಲೈಡ್ ದುರಂತ ಅಂತ ಇರುತ್ತದೆ. ಅದರ ಪುಟಗಳಲ್ಲಿ ಒಂದು ಹೆಸರು, ಮಂಜುನಾಥ್, ಬೋಗಿ 57, ಬೋಗಿ S7, ಸ್ಥಿತಿ NA, missing ಅಂತ ಇರುತ್ತದೆ. ಫೋಟೋ ನೋಡುತ್ತಿದ್ದಂತೆ ಶೇಖರ್ ಕೈಕಾಲು ನಿಂತಂತೆ ಆಗುತ್ತದೆ. ಅದು ಈಗನೇ ರೈಲು ಹತ್ತಿದ ಹುಡುಗನ ಮುಖವೇ ಆಗಿರುತ್ತದೆ. ಅಕಸ್ಮಾತ್ ಸ್ಟೇಷನ್ ಬಯಲು ಬರುತ್ತದೆ. ಟಂಗ್ ಟಂಗ್ ಅಂತ ರೈಲು ಬರುವ ಶಬ್ದ ಬರುತ್ತದೆ. ಆದರೆ ಈ ಸಲ ಹಳ್ಳಿಯಲ್ಲಿ ಯಾವ ರೈಲು ಇಲ್ಲ. ಆದರೂ ಅದೇ ಬೆಳಕು, ಅದೇ ಹೊಗೆ, ಅದೇ ಬೋಗಿಗಳ ಔಟ್ಲೈನ್. ಭೂತದ ರೈಲು ಅಥವಾ ಕಾಲಕ್ಕೆ ಸೇರಿದ ಪ್ರಯಾಣವ ಅಂತ ಅವನು ಅಂದುಕೊಳ್ತಾನೆ. ರೈಲು ನಿಂತಂತೆ ಕಾಣಿಸಿತು. ಒಬ್ಬ ಹಳೆಯ ತಾತ ಎಷ್ಟು ಬೋಗಿಯಿಂದ ಹೊರಬಂದ. ತಾತನ ಧ್ವನಿ ಶೀತ. ಮಗ, ನಾವು 2002ರಲ್ಲಿ ಬದುಕಿದ್ದವರು. ಈ ದಿನ ಭೂಮಿ ಹಳ್ಳಿಯನ್ನು ನುಂಗಿಬಿಟ್ಟಿತು. ಆ ದಿನದಿಂದ ನಾವು ಕಾಲದ ಹೊರಗಿದ್ದೇವೆ. ನಮ್ಮ ಆತ್ಮಗಳು ಇಲ್ಲಿ ಸಿಕ್ಕಿಹಾಕಿಕೊಂಡಿವೆ. ಅವನು ಮಂಜುನಾಥ್, ನಮ್ಮ ಕಿರಿಯವ. ಅವನ ಮನಸ್ಸಿನಲ್ಲಿ ಒಂದು ಹಂಬಲ, ಅವನು ಮನೆ ತಲುಪಬೇಕು ಅಂತ ಹೇಳುತ್ತಾರೆ. ಎಸ್ ಬೋಗಿಯ ಬಾಗಿಲು ನಿಧಾನವಾಗಿ ಕರ್ಕರ್ ಅಂತ ತೆಗೆದುಕೊಳ್ಳುತ್ತದೆ. ಒಳಗಿಂದ ಹಳೆಯ ಮನೆಯ ಸುವಾಸನೆ ಮತ್ತು ಯಾರೋ ನಿಧಾನವಾಗಿ ಉಸಿರಾಡುವ ಶಬ್ದ. ತಾತ ತೋರಿಸಿದ, ಅವನು ನಿನ್ನನ್ನು ಕರೆಯುತ್ತಿದ್ದಾನೆ ಅಂತ. ಶೇಖರ್ ಒಳಗೆ ಹೋದ. ಕತ್ತಲೆ, ಕಿರಿದಾದ ಜಾಲಿಗಳು, ಮಳೆ ದಿನದಂತೆ ಸೀಟುಗಳ ಮೇಲೆ ಒದ್ದೆ. ಒಂದು ಕ್ಷಣದಲ್ಲಿ ಕೊನೆಯ ಸೀಟಿನ ಬಳಿ ಒಂದು ನೆರಳು ಇಳಿಯಿತು. ಸರ್, ನೀವು ನನ್ನ ಹೆಸರನ್ನು ಹೇಗೆ ತಿಳಿದಿರಿ ಅಂತ. ಅದು ಮಂಜುನಾಥ್. ಮಂಜುನಾಥ್ ನಿಧಾನವಾಗಿ ಮುಂದಕ್ಕೆ ಬಂದ. ಅಂದು ರೈಲು ಭೂಮಿಗೆ ಮುಳುಗುತ್ತಿದ್ದಾಗ ನಮ್ಮ ಕಾಲ ನಿಂತು ಹೋಯಿತು. ನಮ್ಮ ಜೀವ ಸಾವು ಎರಡೂ ನಡೆದಿಲ್ಲ. ನನಗೆ ಮನೆ ತಲುಪೋ ಆಸೆ ಮಾತ್ರ ಉಳಿದಿತ್ತು. ಆ ಆಸೆ ಪೂರ್ಣವಾಗಿಲ್ಲ. ಅದಕ್ಕೆ ಈ ರೈಲು ಕಾಲದೊಳಗೆ ಕಾಲದ ಹೊರಗೆ ಬಂದು ಹೋಗುತ್ತೆ ಅಂತ ಹೇಳುತ್ತಾರೆ. ಬೋಗಿಯ ಗೋಡೆ ಮೇಲೆ ಒಂದು ದಪ್ಪ ಬೆಳಕಿನ ಬಿರುಕು. ಅದರೊಳಗಿಂದ ಗಾಳಿ ಒಳಗೆಳೆದುಕೊಳ್ಳುತ್ತಿತ್ತು. ಇದು ನಮ್ಮ ಕಾಲಕ್ಕೆ ತೆಗೆಯುವ ಬಾಗಿಲು ಅಂತ ಮಂಜು ಜೋರಾಗಿ ಹೇಳ್ತಾನೆ. ರೈಲು ನಿಧಾನವಾಗಿ ಅದೇ ಬೆಳಕಿನೊಳಗೆ ಜಾರತೊಡಗಿತು. ಮಂಜುನಾಥ್ ಶೇಖರತ್ತ ಕೈ ಚಾಚಿದ. ಸರ್, ನನ್ನನ್ನು ಮನೆ ತಲುಪಿಸಬೇಕು. ನೀವು ಜೊತೆಯಲ್ಲಿ ಬಂದರೆ ಈ ರೈಲು ಪೂರ್ತಿಯಾಗಿ ನಿಲ್ಲುತ್ತದೆ ಅಂತ. ಶೇಖರ್ ಗಾಬರಿಯಾದರೂ ಅವನ ಕಣ್ಣುಗಳಲ್ಲಿ ಮನುಷ್ಯನಷ್ಟು ನಿಜವಾದ ನೋವು ಇತ್ತು. ರೈಲು ಈಗ ಅರ್ಧದಷ್ಟು ಬೆಳಕಿನೊಳಗೆ ಜಾರಿತು.
ಗಾಳಿ, ಬಿರುಗಾಳಿ, ಕತ್ತಲೆ ಮಿಶ್ರಿತ ಬೆಳಕು ಆಗಿತ್ತು. ಶೇಖರ್ ಬಾಗಿಲು ಹತ್ತಿರ ನಿಂತಿದ್ದ. ಅವನು ಮಂಜುನಾಥನ ಕೈ ಹಿಡಿದ. ರೈಲು ಪೂರ್ತಿ ಬೆಳಕಿನೊಳಗೆ ಕಣ್ಮರೆಯಾಗಿತ್ತು. ಬೆಳಗ್ಗೆ 6 ಗಂಟೆ, ಕಲ್ಲೂರು ಸ್ಟೇಷನ್. ಪೊಲೀಸರು, ಗ್ರಾಮಸ್ಥರು ಎಲ್ಲರೂ ಒಂದೇ ಮಾತು, ಶೇಖರ್ ಎಲ್ಲಿಗೆ ಹೋದ ಅಂತ. ಮಧ್ಯಾಹ್ನ 3ಕ್ಕೆ ಕಲ್ಲೂರು ಹಳ್ಳಿಯ ರಸ್ತೆ ಹತ್ತಿರ ಒಬ್ಬ ವೃದ್ಧ ರೈತ ಪೊಲೀಸರ ಕರೆ ಮಾಡಿದ. ಇಲ್ಲಿ ಒಬ್ಬ ಯುವಕ ಮತ್ತು ಒಬ್ಬ ಸ್ಟೇಷನ್ ಮಾಸ್ಟರ್ ಅಕಸ್ಮಾತ್ ಬಿದ್ದಿದ್ದಾರೆ ಸಾರ್ ಅಂತ. ಪೊಲೀಸರು ಬಂದು ನೋಡಿದಾಗ ಅವರು ಬದುಕಿದ್ದರೂ ಮನಸ್ಸು ಗಾಬರಿಯಾಗಿತ್ತು. ಆದರೆ ಆ ಯುವಕ ಮಂಜುನಾಥ್ ಅದೇ 2002ರಲ್ಲಿ ನಾಪತ್ತೆಯ ದಾಖಲೆ. ಅವನು ಮನೆಯವರ ಅಂಗಳದಲ್ಲಿ ಕುಳಿತ. ಪೊಲೀಸರು ಕೇಳಿದರು, ನೀನು ಯಾರು? ಮಂಜುನಾಥ್ ತಲೆ ಎತ್ತಿ ನಗುತ್ತಾ, ನಾನು ಮನೆ ತಲುಪಿದ್ದೇನೆ ಅಂತ ಹೇಳ್ದ. ಅದನ್ನ ಬಿಟ್ಟು ಮತ್ತೆ ಏನು ಹೇಳಲಿಲ್ಲ. ರಾತ್ರಿ ಶೇಖರ್ ಹಾಸಿಗೆಯಲ್ಲಿ ಮಲಗಿದ್ದ. ಎದ್ದುಕೊಂಡು ಕಿಟಕಿಯಿಂದ ಹೊರಗೆ ನೋಡಿದ. ದೂರದ ಹಳಿಯಲ್ಲಿ ಒಂದು ಹಗುರ ಹೊಗೆ ಮತ್ತು ಟಣ್ ಟಣ್ ಅಂತ ರೈಲು ಚಕ್ರದ ಶಬ್ದ. ಹಳೆಯ ಹಳಿ ಇಲ್ಲಿ ಇಲ್ಲ. ಕೆಲವು ರೈಲುಗಳು ಮನುಷ್ಯರ ವೇಳಾಪಟ್ಟಿಗೆ ಹೋಗೋದಿಲ್ಲ. ಕೆಲವು ಪ್ರಮಾಣಗಳು ಜೀವದಿಗೋಸ್ಕರ ಅಲ್ಲ, ಆತ್ಮದಿಗೋಸ್ಕರ ಇರುತ್ತೆ. Amavasyeya Koneya Railu ಇದು ಇಂದಿಗೂ ಕೆಲವರಿಗೆ ಕಾಣುತ್ತೆ, ಆದರೆ ಎಲ್ಲರಿಗೂ ಅಲ್ಲ. ಈ ಕತೆ ಮುಗಿದಂತೆ ಕಾಣುತ್ತದೆ, ಆದರೆ ಕತ್ತಲೆಯ ಹಳಿಗಳ ಮೇಲೆ ಇನ್ನೂ ಅನೇಕ ಪ್ರಯಾಣಗಳಿವೆ. ಈ ಕಥೆಯನ್ನ ಪೂರ್ತಿ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ.